ತಿಂದಿಲ್ಲ ನೋಡಿ ನನ್ನ ಚಾಕ್ಲೇಟ್ಸ್ ಯಾರು ಕೊಟ್ ಕೊಟ್ಟಿದ್ ಖಾಲಿ, ನಾನು ಒಂದು ತಿಂದಿಲ್ಲ, ಒಂದು ತಿಂದಿಲ್ಲ ನೋಡಪ್ಪ. ಅಲ್ಲ chocolate dry fruits okay, chocolate ಕೊಡಿಸ್ತೀಯ? ಈಗಲೇ ಸಣ್ಣ ಇದ್ದಾಳೆ ಅವಳು.
ಅಲ್ಲಕ್ಕ, ಇದು ಡಿಫ್ರೆಂಟ್ ಸಿಗಲ್ಲ ದೇವ್ರಾಗೆ.
ನೀ ಸೋತಿದ್ ಬರ್ತಾ ಅಲ್ಲೂ ಬರ್ತಾ ಅಲ್ಲೂ.
ನೀನು ಒಬ್ಬ ಹೆಂಗ ಮಗನೇ ವಿಡಿಯೋ ಮಾಡೋಳು. ಹಾಂ ಪಾಪ ಅಲ್ಲಿ. ಹಾಂ ಹಾಂ ಹೋಗು, ಕೊಡು. ಇದು ಇದು ಇದರಲ್ಲಿ ಹೋಗ್ತಾಳೆ.
ನೋಡಿ ಗಾಯ್ಸ್ ಯಾವ ತರ ಹೋಗ್ತಿದ್ದಾಳಂತ ಪಪ್ಪ.
ಹಾಯ್ ಮಾಡು ಮಗನೇ, ಹಾಯ್ ಹಾಯ್. ಇಲ್ಲ ಬಿಡು.
ಅಲ್ಲ ಪಾಪು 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 ಅಲ್ಲ ಅಣ್ಣ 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 ಅಣ್ಣ
ಸೇಮ್ ಗುಂಡ ಇದ್ದಂಗೆ ಇದೆ ನೋಡಲ್ಲ.
ಏ ಗುಂಡ ಏ ಹ್ಮ್ ಹ್ಮ್ ಬಾಯ್ ಮಾಡಿ ಪಾಪುಗೆ, ಬಾಯ್ ಬಾಯ್ ಬಾಯ್.
ಹ್ಮ್ ಹಾಂ ಬಾ ಪಾಪ, ಬಾಯ್ ಮಾಡು. ಬಾಯ್ ಬಾಯ್. ಅವಳದೊಂದೇ ಹೇಳೋದು.
ಹ್ಮ್
ಅಪ್ಪು ನೀನ್ ಮಾಡು.
ನೀನು ಬಾಯ್.
ಬಾಯ್ ಬಾಯ್ ಬಾಯ್.
ಇಲ್ಲ ಇಲ್ಲ
ಏ ಸುಬ್ಬಿ, ಅಯ್ಯೋ ನೀವು ವೆಯ್ಟ್ ಮಾಡೋಕ್ಕಾಗಲ್ಲವ.
ಆರಾಮವೇ.
ಹಾಯ್ ಮಾಡು ಪಾಪ, ಹಾಯ್
ಬರ್ತಾ ಬಾಯ್ ಮಾಡು.
ಪಾಪ, ಹಾಯ್. ಹೇಮಕ್ಕ ಫೋನ್ ಮಾಡ್ತೈತೆ, ಬಂತು ಅನ್ಸುತ್ತೆ.
ಚೆನ್ನಾಗೈತೆ ಚೆನ್ನಾಗಿ.
ವಾಟ್ಸಪ್ ಅಲ್ಲಿ ಹೋಗ.
ಏ ನಿನ್ನ
ಬರತ್ತ ಚೆನ್ನಾಗಿಲ್ಲ, ಬರತ್ತ ವಿಡಿಯೋ?
ಏ ಸುಳ್ಳು ಹೇಳ್ತೀನಿ ನೀನು.
ಅದೇ ಚೆನ್ನಾಗಾಯ್ತದ.
ನಾನ್ ಡೆಡಿಕೇಟ್ ಮಾಡಿದ್ದೀನಿ ಆ ಸಾಂಗ್ನ.
ಹೇಳ್ಬೇಕಾದ್ರೆ ನಿಂದಿದು ಫಂಕ್ಷನ್, ನಾವು ನಿನಗೆ ಡೆಡಿಕೇಟ್. ಆಂಟಿ ಉಂಗ್ರ ಹಾಕ್ಬೇಕು ತಾನೆ?
ಏನ
ಗುಂಡ ಬಂದಿಲ್ಲ.
ಬಂದವರಂತ.
ಯಾರು ಹೇಮಕ್ಕ ಮಗನ?
ಕೇಕ್ ಇವನು ನಮ್ ಗುಂಡಿ ಇವಳು ಸುಮ್ನಿರ್ತಾಳೆ.
ಹಾ
ಆ ಗುಂಡಿ ಆ ಗುಂಡನ್ನ ಹಿಡ್ದು
ಯಾರ ಬಂದಿರಂತ ಅವರು?
ಅಮ್ಮ ಚೆನ್ನಾಗಿಲ್ಲ ಆಂಟಿ. ಹಾ ಅಮ್ಮ birthday girl, happy birthday.
Thanks aunty. Oh video mummy.
ಮಮ್ಮ ಏನ್ ಮಾಡಿರೋದು?
ಅಮ್ಮ ಪಲಾವ್ ಮಾಡಿದ್ವು ಅಮ್ಮ, ನಾನ್ ವೆಜ್ ಮಾಡಂಗಿಲ್ಲ ಅಂತ ಹೇಳಿದ್ರು.
ಹ್ಮ್ ಹೌದು
ಆಂಟಿ ಅಷ್ಟು ಹಾಕ್ಬೇಕಂತೆ.
ಪಾನ್ಕ.
ಪಾನಕ.
ಓ
ಪಾಪು ಸುಮ್ಮನಿರಮ್ಮ, ಹೋಗ್ ಒಂದೇ ಒಂದ್ ತಗೊಂಡೋಗು.
ಏ ತಗೊಂಬಂದ್ರೇನೋ ಚಾಕಿ?
ಮುದ್ದು ಕೊಡಪ್ಪ. ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ. ಆಂಟಿ ನಾಲ್ಕು ಬಾಯಿಲಿ.
ಹಾ
ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ.
ನೀನ್ ಯಾರೋ ಗೊತ್ತಿಲ್ಲ ನನಗೆ, ನೀನ್ ಮಾತಾಡ್ಸ್ಬೇಡ.
ಸುಮ್ಮನಿರೀಗ. ಅಮ್ಮ ಇಲ್ಲ ಪುಜ್ಜಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲ.
ಬಾಕ್ಸ್ ಅಲ್ಲಿ ಇಟ್ಟಮ್ಮ.
ಆ ದೊಡ್ಡಮ್ಮ ಇದ್ರೆ ನಾವು ಕಾಣೋದೇ ಇಲ್ಲ ಎಪ್ಪಂಗೆ.
ಅದೇ ಅಮ್ಮ ಇಲ್ಲ ಅಂತೆ, ಹೋದಂತೆ ಅಮ್ಮ.
ಅಪ್ಪ ಹೇಮಂತ ಬಾರಪ್ಪ ಬೇಗ.
ಆಂಟಿ ಪೊರ್ಕೆ ಎಲ್ಲೈತೆ?
ಏ ಬಾರ್ ಮಗ್ನೆ, ಬೇಗ ಬಾ.
ಪೊರ್ಕೆ ಎಲ್ಲೈತೆ ಹೇಳು.
ಬರ್ಕೆ, ನಾನು ಗುಡಿಸ್ತೀನಿ ಬಿಡು, ನಾನೇ ನಾನೇ ಇದೀನಲ್ಲ.
ಏ ಬೇಡ ಕೊಡಿ, ತೊಯ್ದು ಎತ್ತೀನಿ ಕೊಡು ಆಂಟಿ.
ಜಾನು ಅವ್ರೆ, ಇವತ್ತಿನ ದಿನ ಏನ್ ಹೇಳ್ತೀರ?
ಹಾ, ಇವತ್ತಿನ ದಿನ ನನ್ನ ಮಗಳು ಬರ್ತಡೇ ಇದೆ ಅಂತ ಹೇಳ್ತೀನಿ. ಎಲ್ಲಾ ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ಸೆಲೆಬ್ರಿಟಿ ಮಾಡ್ತಾ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಏ ಅದನ್ನ ಕಟ್ ಮಾಡೆ.
ಏ ಇಲ್ಲ ಇಲ್ಲ,
ಕಟ್ ಮಾಡಿ.
ಯಾರು
ಫುಲ್ಲು ಕೆಲಸ ಮಾಡ್ತಾರೆ ಕಣೆ ಇಲ್ಲಿ.
ನೋ ಬಂಗಾರಿ.
ಬರ್ಡೇ ಗರ್ಲ್ ಡ್ರೆಸ್ ಚೇಂಜ್ ಆಗಿದೆ.
ನಾಗು ನಾಗು, ಆ ವಿಡಿಯೋ ತಗೊಂಡ್ ಬಾ ಇಲ್ಲಿ.
ಹಾ ಇಲ್ಲ ನೋಡಲ್ಲಿ. ಹಾ ಏನು ಇವರು ಏನ್ ಮಾಡ್ತಿದ್ದಾರೆ?
ಆಂಟಿ ನಾನ್ ಬರೋಷ ಒಂಚೂರು ಕಸ ಹೊಡ್ದ್ಬಿಡು.
ಆಯ್ತಪ್ಪ.
ಏನ್ ಮಾಡ್ತಿದ್ದೀರಾ?
ಅಲ್ಲ ತಡಿ, ನಿಮ್ಮ ಮಾಮನ್
ಇಲ್ಲಿ ಯಾರನ್ನು ಬಿಡಂಗಿಲ್ಲ ನೀನು.
ಈ ಸೈಡ್ ಇಲ್ಲಿರಪ್ಪ.
ಮಾತಾಡ್ಸ್ಕೊಂಡು ಹೋಗಂತ ತಡಿಯಮ್ಮ, ಮಾಮನ್ ಮಾತಾಡ್ಸ್ಕೊಂಡು ಹೋಗಂತೆ.
ಇದೇನ್ ಇರ್ತದಲ್ಲ.
ಹ್ಮ್ ಆ
ಅಲ್ಲ ಆಂಟಿ ನೋಡಲ್ ಒಂದ್ಸಲ.
ಟೀಚರ್ ಏನ್ ಮಾಡ್ತಿದ್ದೀರಾ? ಓ ಟೀಚರಿಂದ ಎಲ್ಲ ಕ್ಲೀನ್ ಆಗಿದೆ. ಓ ಮೈ ಗಾಡ್.
ಕರ್ಬೇವು ಒಳಗಡೆ.
ಬರ್ಬೇವೆ ಎಲ್ಲೈತೆ ಕಣ?
ಫ್ರಿಜ್ನಾಗಿದೆ, ಎಲ್ಲಿರ್ತತೆ?
ಹಲೋ ಅಪ್ಪ, ಆಂಟಿ.
ಗುಂಡ ಗುಂಡ ಮುಟ್ಬೇಡ.
ಏ ಬಾರಂಟಿ ಸುಮ್ಕೆ. ನೀನೇನಂಟಿ ನೀನು? ಅಯ್ಯೋ.
ಏ ಬಾ ಆಂಟಿ, ಡ್ಯಾನ್ಸ್ ಆಡೋಣ.
ಬಾರಂಟಿ. ಏ ಬಾರಂಟಿ, ನೋಡ್ ನಾಗು ಮಾತಾಡ್ತಾಳ ನೋಡಲ್ಲಿ. ಹೋಗಲ್ಲಿ, ಏನ್ ರೆಡಿ ಮಾಡ್ಕೊ ಹೋಗು. ಬಿಡ.
ಇಲ್ಲಿ ಏನಕ್ಕೆ ಜಗಳ ಆಗ್ತೈತೆ, ಯಾಕಂತ ಗೊತ್ತಾಗ್ತಿಲ್ಲ.
ಪರ್ಕೆಗೋಸ್ಕರ.
ಇಲ್ಲಿ ಹೊಡ್ಕೊಳ್ಳಿ ಮ್ಯಾಟ್ ಮತ್ತೆ ಫಸ್ಟ್.
ಯಾರಾದ್ರೂ ಬಿ ಬಿ ಎಂ ಪಿ ಬೇಕು ಅಂದ್ರೆ ಹೇಳ್ರಿ.
ಏ ಅದಕ್ಕೆಲ್ಲ ಹೋಗಲ್ಲ ನಾವು, ಓನ್ಲಿ ಮನೆಗ್ ಮಾತ್ರ.
ನೋಡಂತೆ, ಅದು ಎಲ್ಲೋ ಕಿರ್ಕಿಶ್ ಆಗಲ್ಲ, ಎಲ್ಲ ಖಾಲಿ ಖಾಲಿ ಆಗಿ.
ಹಾಡ.
Hi guys, welcome back to my vlog. So ಇದು ಶಿವರಾತ್ರಿ ಹಬ್ಬದ night ತೆಗ್ದಿರೋ ಅಂಥ ವೀಡಿಯೋಸು. ಸೊ ಎಸ್ಟರ್ಡೇ ಒಂದು ಅಪ್ಲೋಡ್ ಮಾಡಿದ್ದೀನಿ ಪಾರ್ಟ್ ಒನ್ ಥರ, ಇದು part two. ಇದು night ಏನೆಲ್ಲ ಮಾಡಿದ್ವಿ ಅಂತ. ಸೊ ನಾವೇನು ಜಾಗರಣೆ ಏನೂ ಮಾಡಿಲ್ಲ, ಜಸ್ಟು ಬರ್ಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ಎಲ್ಲ ಅವ್ರವ್ರ ಮನೆಗೆ ಹೋಗಿ ಮಲ್ಕೊಂಡಿದ್ವಿ. ಸೊ ಇವತ್ತು ನಮ್ಮ ಅಕ್ಕನ ಮಗಳ ಬರ್ಡೇ ಇತ್ತು. ಸೊ ಹಾಗಾಗಿ ಬಂದಿದ್ದೀವಿ. ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ. ಜಾಸ್ತಿ ಏನು ಎಡಿಟಿಂಗ್ ಏನು ಮಾಡಿಲ್ಲ ನಾನು, ರಾ ವಿಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋ ನಿಮಗೆ ಸೊ ಇಷ್ಟ ಆಗ್ಬೋದು. ನಾ ಅಲ್ಲಲ್ಲಿ ನಾನು ಮ್ಯೂಟ್ ಮಾಡಿದ್ದೀನಿ ಮಾತಾಡಿರೋದು, ಯಾಕಂದರೆ ಕಾಪಿರೈಟ್ ಆಗುತ್ತೆ, ಸಾಂಗ್ ಹಾಕಿದ್ರು ಬರ್ಡೇಗೆ. ಸೊ ಹಾಗಾಗಿ ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ.
Happy birthday to you, happy birthday to you. ಪಾಪು, ಈ ವಿಡಿಯೋಯಿಂದ ಒಂದು ಮೆಸೇಜ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓದು ಅನ್ನೋದು ಎಲ್ಲರ ಲೈಫಲ್ಲೂ ತುಂಬಾ ಮುಖ್ಯ. ಸೊ ಚೆನ್ನಾಗಿ ಓದು, ವಿದ್ಯೆ ಕಡೆ ಏನು ಗಮನ ಕೊಡು. ಸೊ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಖುಷಿಯಾಗಿರು. ಹಾಗೆ ನೀನು ಏನು ಅಂದ್ಕೊಂಡಿದ್ಯೋ ಲೈಫಲ್ಲಿ, ಫ್ಯೂಚರಲ್ಲಿ ಏನಾಗಬೇಕು, ಏನು ಓದಬೇಕು ಅಂತ ಅಂದ್ಕೊಂಡಿದ್ಯೋ, ಸೊ ಅದು ಬೇಗ ನೆರವೇರಲಿ. ಅದು ನೆರವೇರಬೇಕು ಅಂತಂದರೆ ನೀನು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಬೇಕು. ಸೊ ನೀನು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದರೆ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ಸೊ ಎಲ್ರ ಜೊತೆ ಚೆನ್ನಾಗಿರು, ಖುಷಿಯಾಗಿರು, ಅಪ್ಪ ಅಮ್ಮಂಗೆ ಮನ್ಸಿಗೆ ನೋವು ಮಾಡಬೇಡ, ಚೆನ್ನಾಗಿ ಓದ್ಕೊ, ತಂಗಿನ ಚೆನ್ನಾಗಿ ನೋಡ್ಕೊ. ಸೊ ಗಾಡ್ ಬ್ಲೆಸ್ you ಕಂದ, ಚೆನ್ನಾಗಿರು. ಹಾಗೆ ಬರ್ಡೇ ಕೂಡ ಸಿಂಪಲಾಗಾದ್ರೂ ತುಂಬ ಚೆನ್ನಾಗಾಯಿತು. ಸೊ ನಾವು ಓದುವಾಗ ನಮಗೆ ಈ ಥರ ಯಾವುದು ಸೆಲೆಬ್ರೇಷನ್ ಮಾಡಿರಲಿಲ್ಲ. ಸೊ ನೀನು ಪುಣ್ಯ ಮಾಡಿದೀಯಾ, ನಿನಗೆ ಬರ್ಡೇ ಎಲ್ಲರೂ ಸೇರ್ಕೊಂಡು ಬರ್ಡೇ ಮಾಡ್ತಾಯಿದ್ದಾರೆ. ನಾವು ನಮ್ಮ ಬರ್ಡೇ ಅಂತಲೇ ನೋಡಿಲ್ಲ ಚಿಕ್ಕವರಿದ್ದಾಗ. ಸೊ ಈಗಿನ ಕಾಲದ ಮಕ್ಕಳೆಲ್ಲ ಪುಣ್ಯ ಮಾಡಿದ್ದಾರೆ. ಸೊ ನೀನು ಅಷ್ಟೇ ಪುಣ್ಯ ಮಾಡಿದೀಯಾ, ಒಳ್ಳೆ ಅಪ್ಪ ಅಮ್ಮ ಸಿಕ್ಕಿದ್ದಾರೆ. ಅವ್ರನ್ನ ಮನ್ಸಿಗೆ ನೋವು ಮಾಡಬೇಡ, ಚೆನ್ನಾಗಿರು, ಚೆನ್ನಾಗಿ ಓದ್ಕೊ. ನಿನ್ನ ಫ್ಯೂಚರ್ಗೆ, ಸ್ಟಡೀಸ್ಗೆ ಆಲ್ the best ಹೇಳ್ತೀನಿ ಕಂದ.
ಹಿಂಗ ಅನ್ನ ಅಂತೀನಿ ಅಜ್ಜಿ, ಅತ್ತೆ ಹಿಂಗ ಅನ್ನು. ಪೀಸ್ ಪೀಸ್ ಇಲ್ಲ, ಪೀಸ್ ಪೀಸ್ ವಿತೌಟ್ ಪೀಸ್. ಅಯ್ಯೋ, ಇದು ನೋಡಮ್ಮ, ಇದು ಎಷ್ಟು ಚೆನ್ನಾಗೈತೆ. ಎರಡು ಚೂರು ಎಕ್ಸ್ತೀನಿ ದಿವಂಚೂರು ನೆಕ್ಕೆ ಚೆನ್ನಾಗಿದೆ.
Don't underestimate, yeah.
ಹಾ, ಎಷ್ಟು
ಫುಲ್ ಕ್ಲೀನಿಂಗು. ಅನಿ ಪಾಪಕ್ ಬಿದ್ದ ಸುಮ್ಮನೆ ಇರು.
ನಿಶಾ ಏನ್ ಅಪ್ಪಾಜಿಗೆ?